ನವ ಈಗ ಬಂದ? ಹ್ಞೂ, ಈಗ ಬಂದ ಕಣವ. ಎಲ್ಲೇ ಎಲ್ಲ ಪೂಜಾ? ಪೂದ್ನ ತಲೆ ಕಟ್ಟಿಂಗ್ ಮತ್ಕ ಬರ ಕಲ್ಸ್ತೆ. ತಲೆ ಕಟ್ಟಿಂಗ್ ಮಾಡಿಸ್ಕೊಳ ಕಳಿಸ್ತೆ. ಅಯ್ಯೋ, ನಿನ್ ದಡ ಬಾಯಲ್ಲಿ ಮುನ್ನಕ ಅದಕ್ಕೆ. ಅಲ್ಲ, ಒಂದ್ ಮಾರೋದ ಜನ ಇದ್ದೋಳ್ನ ತಲೆ ಕಟ್ಟಿಂಗ್ ಮಾಡಿಸ್ಕೊಳಕ್ಕೆ ಕಳ್ಸಾರ ಹಂಗೆ? ಗಣಸ ಅವಳು ಗಣಸ್ಲೇ ಗೊತ್ತಾಯ್ಕಿಲ್ವಾ? ಅಯ್ಯೋ, ತುಮ್ನೆ ಇರವ. ಏನತ್ತಾಗೆ ಏನು ಓತಿಯಲ್ಲ ತಗೆ ಯಾ ಮುಂದೆ ತತ್ತಲು ತಲೆಲ್ಲವ ಏನ್ ಗೋಲಾಬತ್ತವೆ ಕನ್ಯವ. ಅದಕ್ಕೆ ನಾನೇ ಕಲ್ತದೆ ಕಟ್ಟಿಂಗ್ ಮತ್ಕ ಬರೋಗು ಅಂದ್ಬಿಟ್ಟು. ಅಯ್ಯೋ, ನಿನ್ ದಡ ಬಾಯಲ್ಲಿ ಮುನ್ನಾಕನ್ ಹೋಗವತ್ತಾಗೆ. ಅಲ್ಲ ಕಣ್ಣೆ, ನಿಂಗೇನು ಬುದ್ಧಿ ಇಲ್ವಾ ನಿನ್ಗೆ? ಮಾರೋದ ಜನ ಇದ್ದೊಳಗೆ ಕಟ್ ಮಾಡ್ಸಾಳಂತೆ. ಏನಿದ್ರೆ ನೋಡ್ಕೊಡು, ನೋಡ್ಕೊಡಕ್ ಹಾಕಿಲ್ವಾ? ಅಯ್ಯೋ, ತುಮ್ನಿರ್ನೆ ತಲೆ ಬೇರೆ ಉದ್ದಕ್ ಬರಕಿಲ್ಲ. ಏನು ಕೊಲೆ ಮಾಡ್ಕತ್ತಲೆ ತಲೆ ಅದಕ್ಕೆ ತೆಗಿ ಕಟ್ ಮತ್ಕ ಬರ್ಲಿ ಅನ್ಬಿಟ್ಟು ಕಲ್ತೇಕ. ತುಮ್ನೀರು ಏನಂದ್ರೆ ಗೊತ್ತಾಗೆ ಕಾಣೆ ಕಣವ. ಎಲ್ಲೋಯ್ತು ನಿನ್ ಗಂಡ? ಆರು ಅಲ್ತಕ್ ಹೋಗರೆ, ಇನ್ನೇನೋ ಬರ್ತಾರೆ ಕತೆ ಕುತ್ಕನ್ಯವ. ಅದಿ ತಂದಾಗಿದ್ದೀಯಾ? ಅಯ್ಯೋ, ಇಳಿವ ಇಳಿವ, ಇನ್ ಸಣ್ಣ ಮಗುವ. ಅಯ್ಯೋ, ನೀನು ಸರಿ ಅದೊಳ್ಕಂತ ಹಾಕು. ಓ, ಇಳಿಯಪ್ಪ ಇಳಿ ಮಗಳೇ. ಆ ಆಗ್ಲಾರ ಕುಂತ್ಕತ್ತಿದ್ದೆ ತೊಡೆ ಮೇಲೆ, ಈಗ ಮಾತ್ರ ಕುಂತ್ಕೊಳಕ್ಕಿಲ್ಲ ಅಲ್ವಾ? ಓ ಓ, ಓ, ತೊಡೆ ಹೋಯ್ತು ಕಣವ, ತೊಡೆ ಹೋಯ್ತು. ಇಳಿ ಇಳಿ. ಅಯ್ಯಯ್ಯಯ್ಯಯ್ಯಯ್ಯ, ಸಣ್ಣ ಮಗ ಇವಳು. ಯಾಕೆ ತಲೆ ಕಟ್ ಮಾಡ್ಸ್ಕೊ ಬಂದೆ ನಿರಿಕಂದ? ಅಂತಾನೆ ಮಾತ್ಕಂದೆ ಬುತ್ತೆ. ಥೂ ನಿನ್ನ, ಹೋಗು ನಿರಿಕ ಬರಗು. ಅಲ್ಲ, ಉದ್ದ ಕೂದ್ಲು ಇತ್ತು, ಮಾರೋದ ಜಣೆ ಮಡಿಕೊಂಡು ಹೋಗಿ ಕುಯ್ಕ ಬಂದಿದ್ಯಾ ಕುಯ್ಸ್ಕೊಂಡು. ಅಯ್ಯೋ, ಹೋಗವತ್ತಾಗೆ. ಅಲಕನ್ ಮುದ್ಲಕ್ಷ್ಮಿ, ನಿಂಗೂ ಬುದ್ಧಿ ಇಲ್ವಾ? ಅವಳಿಗೆ ಬುದ್ಧಿ ಇಲ್ಲ ಅಂದ್ರೆ? ಅಯ್ಯೋ, ಹೋಗು. ನಿನ್ಗಂತೂ ನೀನ್ ಎಲ್ಲಕ್ಕಿಂತ ಎಳೆ ಮಗ ನೀನು. ನಾವೇ ನಾ ತುಮ್ ನಿನ್ನೆ ಏನ್ ಜಾತಿ ಆಯ್ತವೆ ಯಾರು ನೋದದು? ಆಮೇಲೆ ತಲೆ ಬತ್ಕಲಕ್ ಬರೀಕಿಲ್ಲ, ಎಲ್ಲ ಗಂಟು ಗಂಟು. ಅಯ್ಯೋ, ಹೋಗು ತುಮ್ನೆ. ನೀನ್ ಕಡ್ಕಟ್ಟೆ ಹಾಕಿಯಾ? ಸರಿ ಬಿಡು, ಅವೆಣ್ಣ ಕಾಲೇಜ್ ಸೇರ್ಸಕ್ಕಾಯ್ತಿಲ್ವಾ? ಹೆಂಗ ಓದ್ಕೊಂಡು ಮದ್ವೆ ಗಂಟನಾರು ಓದ್ಕೊಳ್ಳಲ್ಲ. ಅಯ್ಯೋ, ನೀ ಏನ್ ಕಾಲೇಜ್ ತೆತ್ತೀಯ? ಪಾತಾಗವಳೆ ಅಂತ ತುಮ್ನೆ ಕಣವ ಹೇಳಿದ್ದು. ಎಲ್ಲ ಸಬ್ಜೆಕ್ಟಲ್ಲೂ ಫೇಲ್ ಆಗವಳೆ, ಒಂದ್ರಲ್ಲೂ ಪಾತಾಗಿಲ್ಲ, ಎಲ್ಲದ್ರಲ್ಲೂ ಕೋಳಿ ಮತ್ತೆ ಎಲ್ಲದ್ರಲ್ಲೂ. ಥೂ, ನೀನ್ ಬಾರಿ ಟಕ ಮತ್ತೆ ಎಷ್ಟೊತ್ತನೂ ಬುಕ್ಕ ಇಟ್ಕೊಂಡೆ ಕುತ್ಕತ್ತಿದಲ್ಲ. ಅಯ್ಯೋ, ತುಮ್ನೆ ಇಟ್ಕೊಂಡ್ ಕುತ್ಕತ್ತಿದೆ ಎಲ್ಲವ ಅದ್ದಿ, ಎಲ್ಲ ಹಂಗೆ ಇಟ್ಕೊಂಡ್ ಇಟ್ಕೊಂಡ್ ಕುತ್ಕತ್ತಿದ್ರು. ಅದಕ್ಕೆ ನಾನು ಬುಕ್ ಇಟ್ಕೊಂಡ್ ಇಟ್ಕೊಂಡ್ ಕುತ್ಕತ್ತಿದ್ದೆ. ಅಯ್ಯೋ, ದಡ ಮುಂಡದೇಕಂತ ಹೋಗು. ಅದೇನ್ ಬುದ್ಧಿ ಕಲ್ತಿದೀಯ? ಅಲ್ಲ, ಬುಕ್ಕ ಇಟ್ಕೊಂಡ್ ಇಟ್ಕೊಂಡ್ ಕುತ್ಕತ್ತಿಲ್ಲ ಅಂತ ಎಷ್ಟು ಮಟ್ಟ ಕೇಳ್ತಾ ಇದೀ ನೋಡು, ಎಷ್ಟು ಮಟ್ಟ ಕೇಳ್ತಾ ಇದೀಯ ಅಂತ. ಅದಿ ಏನ್ ಗೊತ್ತಾ? ಏನು? ಅವ ಆ ಕತುನ್ಗೆ ಮದ್ವೆ ಯಾವಾಗ ಮಾಡೋದು ನನ್ನ? ಯಾಕೆ ಮದ್ವೆ ಅದಿ? ಯಾಕೆ ಮದ್ವೆ ಅದಿ ನೀನು? ಮತ್ತೆ ಚಂದ ಮದ್ವೆ ಆಗಕ್ಕೆ, ಮತ್ತೆ ಲಾಡು ಪಲ್ಯ ಎಲ್ಲಾನು ಮಾಡ್ತಾರೆ ಅಲ್ವಾ ಮದ್ವೆಗೆ? ಅವ ಅಜ್ಜಮ್ಮ ತಿನ್ಬೋದು ತಾನೆ? ಅಯ್ಯೋ, ನಿನ್ ಪೆದ್ ಬಾಯಲ್ಲಿ ಮುನ್ನಾಕ ಹಿಂಗ ಆದ್ರೆ ಗಂಡು ಒಪ್ಕೊಂಡದ ನಿನ್ನ. ಒಂಚೂರು ನಾಯ ನಾಜೋ ಕಲ್ತ್ಕೋಬೇಕನವ. ಓ ಶಿವ, ನಯ ನಾದಕ್ಕೂ ಎಲ್ಲಿದದು ತೋತು ಕಲ್ತ್ಕತೀನಿ. ಅಯ್ಯೋ, ಹೋಗ್ರವತ್ತಾಗೆ, ಏನ್ ಮಾಡದ ಕಾಣೆ. ಬಂದಿತ ಅವ? ಬಂದಿತ್ತವ ಆಕಾಶ? ಹ್ಞೂ, ಬಂದವನೆ ಕಣವ, ಬಂದವನೆ. ಅದ್ದಮ್ಮ ಅದ್ದಮ್ಮ, ಕರ್ಕೊಂಡವನೆ, ಕರ್ಕೊಂಡೋಗು. ನಂಗೆ ಆಕಾಶ ನೋಡ್ಬೇಕು ಅಂತ ಆಸೆ ಬರ್ತದೆ, ಕರ್ಕೊಂಡ್ ಹೋಗವ. ಊರವ ಊರವ, ಕರ್ಕೊಂಡೋಗು, ನಾನು ಬರ್ತೀನಿ. ನಂಗೆ ನೋಡ್ಬೇಕು ಗೊತ್ತಾ, ಎತ್ತ ಆಸೆ ಆಗದೆ ಅಂತ. ನಿಂದ ಅಮ್ಮ ನಿನ್ ಕಾಲ್ ಕತ್ಕತೀನಿ. ಆಯ್ತು ಬಾ ಬಾ, ಇದ್ದಾನೆ ಕತ್ತ ಒಂದು 4 ದಿವಸವ. ಬಾ ಬಾ. ಅಲ್ಲಿ ಹಿಂಗೆ ಆಡ್ಬೇಡ ಕಣವ, ಹಿಂಗೆ ದಡ್ಡ ದಡ್ಡ ಆಡಿದ್ರೆ ಒಪ್ಕೊಂಡಾರ? ಆ ನೀನು ಅಚ್ಚುಕಟ್ಟಾಗಿ ನಗಾಡ್ಸ್ಕೊಂಡು ನಗಾಡ್ಕೊಂಡು ಚೆನ್ನಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಹೆಂಗಿರ್ಬೇಕು ಗೊತ್ತಾ? ದಡ್ಡ ಅನ್ಸ್ಕೊಳ್ಳದ, ದಡ್ಡ ದಡ್ಡ ಆಡದವ. ಎಲ್ಲಾರು ಖುಷಿಯಿಂದ ನಗ್ನಗಿತ್ತವ.
ಅವನು ಇಷ್ಟಪಟ್ಟು ನೋಡಕ್ ಬರ್ಬೇಕು ನಿನ್ನ, ಹಂಗಿರ್ಬೇಕು ನೀನು. ಮಾರುದ್ದ ಜನ ಹೆಂಗ್ ಮಾಡ್ಕೊಂಡಿದೀಯ ಕುಯ್ಸ್ಕೊಂಡು ಅವ್ನ ಮಾತು ಕಟ್ಕೊಂಡು ನೀನು ನಿನ್ನ ಆಜು ಕಲಿಯಕ್ಕಿಲ್ಲ. ಮತ್ತೆ ಎಲ್ಲದ್ರಲ್ಲೂ ಪಾಸ್ ಆಗದೆ ಅಂತ ಹೇಳಿದ್ಲಲ್ಲ, ಸುಳ್ಳು ಹೇಳಿದ್ರ? ಅಯ್ಯೋ ನವ ಎಲ್ಲವ ಒಸಿ ಆಡ್ಕತ್ತಿತ್ತಿಲ್ಲ ಕನ್ಯವ, ಅದಕ್ಕೆ ನಾನು ನೀವು ಆಡ್ಕೊಂಡಿರೇನೋ ಅಂದ್ಬಿಟ್ಟು ಹಂಗಂತ ಸುಳ್ಳು ಹೇಳ್ದೆ ಕನ್ಯವ. ಎಲ್ಲದ್ರಲ್ಲೂ ಸೊನ್ನೆ ತೆಗ್ದವಳೆ. ಹಂಗುವೆ ಕಾತ್ಕೋದಕ್ ಹೋಗಿದ್ದೆ ಮೇತ್ರಿಗೆ, ಹೆಂಗಾರು ಮಾಡ್ಬಿಟ್ಟು ಪಾತ್ ಮಾಡ್ಬಿಡಿ ಅನ್ಕೊಂಡು ಹೇಳಕ್ಕೆ ಅವಯ್ಯ ಇತ್ಕಲ್ನಿಲ್ಲ, ಬೋದಿ ಕಲ್ತ್ಬಿಟ್ಟ. ನಿಮ್ಮ ಹೆಂಗೆ ಒಂದು ಐದು ಬರಕಿಲ್ಲ, ಅ ಆ ಏನು ಬರಕಿಲ್ಲ, ನಾವೇನೋ ಹೋಲಿ ಅನ್ಬಿಟ್ಟು ಯಾತ ತಲ್ತಿಗಂತ ಕುಣಿಸ್ತ್ರೆ ಈಗ ತಿರ್ಗ ಕಾತ್ಕೋದ ಯಾಕೆ ಬಂದಿದ್ಯಲ್ಲಮ್ಮ, ನಿಂಗೆ ಬುದ್ಧಿ ಇಲ್ವಾ ನಿಂಗೆ, ಹೋಗಮ್ಮ ಅಂತ ಬೈದು ಬಿಟ್ಟ ಕಣವ. ನಾನು ಏನು ಮದನೆ ತೊನ್ನೆ ತಕೊಂಡವಳೆ ಎಲ್ಲದ್ರಲ್ಲೂ. ಅಲ್ಲ, ನನ್ನ ಅಳಿಮಯ್ಯ ನೋಡ್ರ ಅಷ್ಟು ಬುದ್ಧಿವಂತ ಅಂತೇನು ಹೊಟ್ಟೆಲಿ ನಿಂಗೆ ಹುಟ್ಟಿದ್ಯಲ್ಲವ. ಅಯ್ಯೋ ಏ ಊರವ ಅತ್ತೆ ತಂದಾಗಿದ್ದಲ್ಲ ತೋಬಾಗಿ ಅತ್ತೆ. ಹ್ಞೂ ಚೆನ್ನಾಗಲ್ಲ ಕಣವ. ಅತ್ತೆ ಅತ್ತೆ ಕದ್ದಿಕಾಯಿ ಅವಳ ಚೆನ್ನಾಗಿ ಮತ್ತಲೆ ಅವ ಅದ್ನ ಮಾತ್ಕ ಬರ್ಬೇಕು ತಾನೆ. ನೀನೇನು ಪ್ರಯೋಜನ ಇಲ್ಲ ಕಣೆ ಬುಂದಿ ನೀನು ಓನೆ ವಾಡೋರ್ ನಿನ್ಗೆ ತಿಕ್ಕದ ಮೇಲೆ ಬರ ಎದ್ ಬಿಡ್ಬೇಕು, ಹಂಗ್ ಹೊಡಿತೀನಿ ನಿನ್ಗೆ. ಕಜ್ಜಾಯ ಮಾಡಿಸ್ಕೊಬತ್ತೀನಿ ಕರ್ಜಿಕಾಯ ನಿನ್ಗೆ, ಕರ್ಜಿಕಾಯ. ಆಡ ನೋಡ ಆಡದ ಚಂದಾಗಿ ಓದಳಂಗೆ ಎಷ್ಟೊತ್ನಲ್ಲೂ ಬುಕ್ಕ ಇಟ್ಕೊಂಡೆ ಕುತ್ಕೊತಿದ್ದಲ್ಲ. ನಾನೆಲ್ಲ ಓದ್ತಾ ಇರೋದೇನೋ ಅಂದ್ರೆ ಎಷ್ಟೊತ್ನಲ್ಲೂ ಬುಕ್ಕ ಇಟ್ಕೊಂಡೆ ಕುತ್ಕೋಬೇಕು ನೀವು, ಹಂಗಾದ್ರೆ ತಲೆಗೋಯ್ತದೆ, ಇಲ್ಲಾಂದ್ರೆ ಹೋಗಿಲ್ಲ ಅನ್ಬಿಟ್ಟು ಮೇತ್ರು ಹಂಗಂದ್ರು. ಅದಕ್ಕೆ ಕನ್ಯವ ಎತ್ತೊತ್ನಲ್ಲಿ ಇಟ್ಕೊಂಡ್ ಇಟ್ಕೊಂಡ್ ಕುತ್ಕತ್ತಿದ್ದು ನಾನು. ಸಿಕ್ಕಿಲ್ಲ. ಅಲ್ಲಿ ಊರಿಗೆ ಬಂದ್ಮೇಲೆ ಆಕಾಶ ಅವನೇ, ಅವ್ನ ಕುಟೆ ಒಂಚೂರು ನಯನ ಜೊತೆಗಿರವ ಹಿಂಗೆ ಆಡ್ಬೇಡಕನವ, ಹಿಂಗೆ ಹಿಂಗೆ ಆಡಿದ್ರೆ ನಾನು ತಾನೇ ಹೆಂಗ್ಲ ಮದುವೆ ಮಾಡ್ಕೊ ಅಂತ ಹೆಂಗವ ಹೇಳ ನಾನು, ಹಿಂಗೆ ಆಡಿದ್ರೆ ಚಂದವ. ಆಕತ್ತು ನಾನು ಮದ್ವೆ ಆಯ್ತೀನಿ, ಅವನೇನಾರ ಬ್ಯಾಡ ಅಂದ್ಬಿಟ್ರೆ ತುಮ್ನೆ ಬಿಡಕ್ಕಿಲ್ಲ, ಹೊಡ್ದಾಕ್ಬಿಡ್ತೀನಿ ನೋವ. ಆಕಾಶೊಂದು ಓದ ಆಯ್ತಾ? ಹಾ ಇನ್ನು ಓದ್ಬೇಕಂತ ಕಣವ. ಏನು ಓದ್ತಾನೆ ಅವನೇ, ಓದ್ತಾನೆ ಅವನೇ. ಏನು ಒಸಿ ಓದಿದಾನ, ಒಸಿ ಬುದ್ಧಿವಂತನ? ಅಯ್ಯೋ ಅಂತ ಬುದ್ಧಿವಂತ ಇಂಥವಳನ್ನ ಒಪ್ಪನ ಅಂತ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ ಕಣೆ ಮಗ ನನಗೆ. ನೀವು ಅವನು ಮಗಳು ಹಿಂಗೆ ದಡ್ಡ ದಡ್ಗ ಆಡ್ಕೊಂಡು ಅಪ್ಪನ ಕೂಡ ಒಂದು ಚೂರು ಬರ್ನಿಲ್ವಲ್ಲ. ನನ್ನ ಅಳಿಮಯ್ಯ ನೋಡಿದ್ರೆ ಅಷ್ಟು ಬುದ್ಧಿವಂತ. ನೀವು ಹೋಗವ ಏನೋ ಕತೆ ಕತೆ ಕತೆ, ನನಗಂತೂ ಏನು ಅರ್ಥವೇ ಆಯ್ತಿಲ್ಲ ಕಣ. ಹೆಂಗೆ ಹೆಂಗೆ ಆಡಿದ್ರೆ ಹೆಂಗೆ ಮಗ? ಆ ತಲೆ ಕೂದಲು ಏನು ಒಂದು ಮಾರುದ್ದ ಇದ್ದ ಜಣೆ ತಗೊಂಡು ಹಿಂಗೆ ಮಾಡ್ಕೊಂಡು ಕುಂತಿದೀಯಲ್ಲ ನೀನು. ಅಯ್ಯೋ ಕರ್ಮಕ್ಕಂತೂ ಹೋಗು, ಅಳ್ಬೇಕು ನಗ್ಬೇಕು ಒಂದು ಗೊತ್ತಾಕಿಲ್ಲ ನಿಮ್ಮ ಆಟಗಳು ನೋಡಿ. ತುಮ್ನಿರ್ನವ ದೇನ್ ತಂದ ಉದ್ದಕ್ಕೆ ಕೂದ್ಲು ಈಗ ನೋಡು ನಿನ್ ಬುಂದೆ ಎತ್ತನಾಗಿದ್ದದು. ಹಂಗುವೆ ಇತ್ತ ತಿರ್ಪ್ತಿಗೆ ಹೋಗ್ಬಿಟ್ಟು ಬುಂದೆ ಮತ್ಕ ಬರೋದಂತ ನೋಡ್ದೆ. ಇವರು ಬ್ಯಾದ ಬ್ಯಾದ ತುಮ್ನಿರು ತುಮ್ನಿರು ಅಂದ್ಬಿಟ್ರು. ನನ್ಗೂ ನಿನ್ನಂಗೆ ಇರ್ಬೇಕು ಅಂತ ಆತೆ ಕನ್ಯವ, ಅತ್ತಾಗ ಬುಂದೆ ಮತ್ಕಬೋದನ್ನ. ದುಮ್ಮು ತಕ ದುಮ್ಮು ತಕ ದುಮ್ಮು ತಕ ದುಮ್ಮು ತಕ. ಅಯ್ಯೋ ಇಳಿಯವ ಇಳಿ ಕೆಳಿಕೆ ಅದಿ ತಂದಾಗದೆ ದುಮ್ಮು ತಕ ದುಮ್ಮು ತಕ ದುಮ್ಮು ತಕ ದುಮ್ಮು ತಕ. ಅಯ್ಯೋ ಮುಂದದೆ ಇಲ್ಲಿ ಕೆಳಿಕೆ ನೋಡಲ್ಲೇ ಹೂನ್ಗೆ ಹಂಗ್ ಬದಲು. ಅಯ್ಯೋ ಪೆದ್ ಮುಡ್ಯವ ಕಣ ಹೋಗತ್ತಾಗೆ.
ಹೇಯ್ ಏನದು?
ಲಾಪ ಮತ್ತೆ ಅಜ್ಜಿ ತಲೆ ಬಂದು ಚೆನ್ನಾಗದೆ, ಒಳ್ಳೆ ಸ್ಟೀಲ್ ತಪ್ಲೆ ಹಂಗೆ ಬಗೆ ಬದೇಕೆ ಒಳ್ಳೆ ಚೆನ್ನಾಗದೆ.
ಹೊಡೆದ್ರೆ ಹೆಂಗ್ ಹೊಡಿತೀನಿ ಗೊತ್ತಾ ನಿನ್ಗೆ? ಓ ನಡಿ.
ಅಲ್ಲಪ್ಪ ನಿನ್ ಕೆಟ್ಟವನು ನೀನು, ಯಾವಾಗ್ಲೂ ಬರೀ ಭಯದೆಯ.
ನಿಂತ್ಕೊ, ಮಾಡ್ಕೊಟ್ಟ ನಿನ್ಗೆ. ಅದೇ ಎಷ್ಟೊತ್ತಲ್ಲಿ ಬಂದ್ರಿ?
ಈಗ ಬಂದೆ ಕಣ್ ಬಪ್ಪ. ಅಲ್ಲ ಮಗಿಗೆ ಯಾಕಂದ್ ಬರ್ತಿದ್ದೀರಿ ನೀವು, ಒಳ್ಳೆ ತಂಡ ಬರ್ತಿದ್ದೀರಿ ನೀವು, ಅದಲ್ ಮಾಡಿದ ಕಣೆ.
ಸುಮ್ಮನೆ ಹೋಗಿ ಬಾಯ್ ಮುಚ್ಕೊಂಡು.
ಕಲ್ತಾಳ ನೋಡು. ನನಗೆ ಕಲಿ ನಾನು ಕಂದ್ವೆ ಅಂತ ಕಲ್ಸಿರೋ ನಿನ್ ಬುದ್ಧಿನೇ ಕಲ್ಸಿದೀಯ ನೀನು. ನನಗೆ ಮಕ ಎತ್ಕೊ ತಿರ್ಗಕ್ ಬೇಜಾರಾಗ್ ಕುಂತದೆ. ಒಂದು ಸಬ್ಜೆಕ್ಟ್ ಎಲ್ಲಾರು ಪಾಸ್ ಆಗಿದ್ದಾಳೆ? ಎಲ್ಲಾದ್ರಲ್ಲೂ ಕೋಳಿ ಮಟ್ಟೆ. ಮಾಸ್ ಕಾರ್ಡ ಮೇಷ್ಟ್ಗಳು ಕರೆದ್ಬಿಟ್ಟು ತೋರಿಸ್ತಾರೆ, ನನಗೆ ನಾಚಿಕಾಗೋದು ನನಗೆ. ಥೂ.
ಅಯ್ಯೋ ಬನ್ನಿ ಅತ್ತಾಗ, ಏನು ಓದಿ ಏನು ಮಾಡ್ಬೇಕಾಗಿತ್ತು?
ಗಾದ್ರೆ ಹೆಂಗತೆ ಮಾಡೋದು? ಯಾರು ತಗೊಂಡೋದಾರ ಈ ಬಡ್ಡತದ ಇದನ್ನ?
ಅಯ್ಯೋ ಬನ್ನಿ ಬನ್ನಿ, ಆಯ್ತು ಬನ್ನಿ. ಯಾಕೆ, ಯಾರು ತಗೊಂಡೋಗ್ಬೇಕು? ಸರಿ ಬಿಡಿ. ಯಾಕೆ ಮರ್ತು ಬಿಟ್ರಾ ಆಕಾಶನ್ಗೆ ಪೂಜೆ ಮದುವೆ ಮಾಡ್ಬೇಕು ಅನ್ನೋದನ್ನ?
ಅದೇ ನಮಗೂ ಮಕ ಬೇಕು ಕೇಳಕ್ಕೆ, ನಾವೇ ಕೇಳ್ಬಿಟ್ಟು ಮದುವೆ ಮಾಡೋಕ್ಕಾಗತ್ತೆ? ಹಿಂಗೆ ಆರ್ತದ, ಹಿಂಗೆ ತಡ್ಬಿಡಿದ್ರಂಗೆ ಇದನ್ನ ನಾವು ಮದುವೆ ಮಾಡ್ಕೊಳ್ಳಿ ಅಂತ ಹೆಂಗೆ ಬಾ ಯಾವ ಬಾಯಲ್ಲಿ ಕೇಳಕ್ಕಾಗದು ಹೇಳಿ? ಹಂಗಾದದ?
ನೀವೇ ಕೇಳಿರಿ, ಅವರೇ ಕೇಳ್ತಾರೆ ಬನ್ನಿ. ಅವನು ಇನ್ನೊಂದು 8 ವರ್ಷ ಓದ್ಬೇಕಂತೆ, ಓದ್ ಮುಗಿಸ್ಕೊಬಿಡ್ಲಿ. ಆಮೇಲೆ ಏನು ನೀವು ಕೇಳ್ಬೇಕಾ? ಅವನೇ ಕೇಳ್ತಾನೆ ಕತೆ. ನಿಮ್ಮ ಬಾಮದ್ನುವೇ ಅವಳು ಹೊಸಿ ಆಸೆಗಿದಾರ ಮಾಡ್ಕೊಳಕ್ಕೆ ಅಂದ್ಬಿಟ್ಟು, ಮದುವೆ ಮಾಡ್ಕೊಳಕ್ಕೆ ಭಾಳ ಆಸೆ ಆಗವ್ರೆ. ಅವ ಇದನ್ನ ಮಾತಾಡಿರ ನಾವು ಅಷ್ಟೇ, ಓದೋ ಇದನ್ಗೆ ಯಾಕೆ ತೊಂದರೆ ಕೊಡಬೇಕು ಅಂದ್ಬಿಟ್ಟು.
ಅಯ್ಯೋ, ಇದ್ರದ್ರ ಬಡಿತ ಒಪ್ದಂಗಾಯ್ತು, ಸುಮ್ಕಿರಿ. ಅಲ್ಲ, ತಲೆ ಕಟಿಂಗ್ ಮಾಡ್ತಾ ಕೂತಾಳ ಅಲ್ಲಿ, ನನಗೆ ನಾಚಿಕೆ ಆದಂಗೆ ಆಯ್ತು ನನಗೆ. ಅಲ್ಲ, ಹೋಗ್ಬಿಟ್ಟು ಇವಳು ಕಟಿಂಗ್ ಮಾಡ್ತಾ ನಿಂತಾಳೆ, ಒಂದು 15 ಜನ, ಒಂದು 10-15 ಜನ ಗಂಡಸುಗಳು ಸುತ್ಕೊಂಡು ನೋಡ್ತಾ ಕುಂತವ್ರೆ. ಅಲ್ಲಿಂದ ತಲೆ ಮುಂಡೆ ಕೊಡೇನು ಅದು ಏನಪ್ಪ ಅಂದ್ರೆ ಎದ್ದು ಈಚೆಗೆ ಬಂದ್ಬಿಟ್ಲು, ಬಚಾಯಿಸ್ಕೊಬಿಟ್ಲು.
ತುಮ್ನಿರಿ, ನಾನೇ ಕತೆ ಕಲ್ತಿದ್ದು. ತರಿ ಬುದಿ ಏನದದು? ಇದೊಲೆ ತರಿ ಆಯ್ತಪ್ಪ ನಿಮ್ದೊಲೆಯ. ಯಾವಾಗ ನೋಡು ಬರೀ ಬೈಯೋದು ಬೈಯೋದು, ಅದದು ಅದದು ನನ್ನ ಮಗಿಗೆ.
ನೀನು ಹಂಗೆ ಆಡಿ ಆಡಿಕತ್ತ ಹೋಗು, ಹೆಚ್ಚು ಸಿರೋದು ಬೆಣ್ಣ.
ಅಯ್ಯೋ ಸುಮ್ಕಿರಪ್ಪ ತಗೆ, ಏನ್ ಮಾಡಿಯೇ ಸಿಕ್ಕಿರ ಸುಮ್ನೆ.
ಅಲ್ಲ ಕಣತೆ, ನಮಗೆ ಅಂತ ನಾಚಿಕೆ ಆಯ್ತದೆ ಕಣತೆ. ಆಯ್ತು, ಎಷ್ಟು ಹೊತ್ನಲ್ಲೂ ಬುಕ್ಕ ಹಿಡ್ಕೊಂಡೆ ಕುತ್ಕೊಳ್ಳೋಳು. ಏನೋ ಈ ಸತಿ ಒಳ್ಳೆ ನಂಬರ್ ತೆಗೆದು ಬಿಡ್ತದೆ ನನ್ನ ಮಗ, ಪಾಸಾರ ಯಾರು ಸಾಕು ಅಂತ ನಾನು ಅಷ್ಟು ಆಸೆ ಆಗಿವ್ನಿ. ಏನು ಒಂದಾರೆ ಬರ್ದಿಲ್ಲ, ಏನೂ ಬರ್ದಿಲ್ಲ, ಸೊನ್ನೆ. ಎಲ್ಲ ಸಬ್ಜೆಕ್ಟಲ್ಲೂ ಸೊನ್ನೆ ತೆಗೆದ್ರೆ ಒಂದಾರೆ ಒಂದೋ ಎರಡಾರು ತೆಗಿಬೇಡ್ದ? ಅಯ್ಯೋ ಕರ್ಮ, ಮನೆಗಿಲ್ಲಂತೆ ಏನೇನೋ ಬರ್ದ್ಬಿಟ್ಟು ಅಲ್ಲಲ್ಲಿ ಇರೋದು ನೋಡ್ಕೊಂಡು ನೋಡ್ಕೊಂಡು ಕೆಳಗೆ ಬರ್ದಿರೋದು ಅಷ್ಟೇ. ಏನು ಕರ್ಮ ಗೊತ್ತಾಗಿತ್ತು. ಅಲ್ಲ, SSLC ಗಂಟ ಓದವಳೆ, ಒಂದು ಎರಡು ಬರೋಕಿಲ್ಲ, ಈ ಬರೋಕಿಲ್ಲ, ಏನಾದ್ರು ಏನು ಹಾನಕ್ಕೆ ಬರೋಕಿಲ್ಲ, ಮೂನಕ್ಕೆ ಬರೋಕಿಲ್ಲ. ಏನು ಕರ್ಮವ ಕಣೆ ನಮ್ಮದು.
ಅಯ್ಯೋ ಯಾಕಪ್ಪ ಹಂಗೆ ಮಾತಾಡಿಯ ನೀನು? ಏನು ಮಾಡ್ಯಾರ ಅವು ನಂಗೆ ದಡ್ಡ ನೋಟ್ಲು, ನೀನು ನಂಗೆ ಬುದ್ಧಿವಂತ ಆಗ್ಲಿಲ್ಲ, ಏನು ಮಾಡಿಯಪ್ಪ?
ನಮಗೆ ಅಷ್ಟೇ ಬೇಜಾರಾಯ್ತದೆ, ಏನು ಮಾಡಿರಿ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.